ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ದೇಶದ ಪ್ರತಿಯೊಬ್ಬ ನಾಗರಿಕನ ಸೌಕರ್ಯಕ್ಕೆ ಪೂರಕವಾದ ಸಂವಿಧಾನ ರಚಿಸಿದ ಮಹನೀಯರನ್ನು ಪ್ರತಿಯೊಬ್ಬರೂ ಶ್ಲಾಘಿಸಬೇಕು ಎಂದು ಶಾಸಕ ಎನ್ ಗೋಪಾಲಕೃಷ್ಣ ತಿಳಿಸಿದರು. Molakalmuru ಪಟ್ಟಣದ ಜೂನಿಯರ್ ಕಾಲೇಜು ಆವರಣದಲ್ಲಿ ಭಾನುವಾರ ತಾಲೂಕು ಆಡಳಿತದಿಂದ ಏರ್ಪಡಿಸಿದ್ದ 76ನೇ ಗಣರಾಜ್ಯೋತ್ಸವ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪ್ರಪಂಚವೇ ಸಮ್ಮತಿಸಿ ತಲೆದೂಗುವಂತೆ ಸರ್ವ ಧರ್ಮದವರಿಗೂ ಸಂವಿಧಾನ ರಚಿಸಿ ನಮಗೆ ನೀಡಿದ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅಭಿನಂದನೀಯರು. ದೇಶದ ಪ್ರಗತಿ ಹಾಗೂ ಅಭಿವೃದ್ಧಿಗೆ ಸಂವಿಧಾನವು ಪೂರಕವಾಗಿದ್ದು, ಇದು ಭಗವದ್ಗೀತೆ ಸಮಾನಾಗಿದೆ. ಪ್ರತಿಯೊಬ್ಬರೂ ಸಂವಿಧಾನದ ಆಶಯಗಳನ್ನು ಅರಿತು ಬದುಕು ಕಟ್ಟಿಕೊಳ್ಳಬೇಕು ಎಂದರು. ಕಾರ್ಯಕ್ರಮದಲ್ಲಿ ಪಟ್ಟಣ ವ್ಯಾಪ್ತಿಯ ನಾನಾ ಶಾಲೆಗಳ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ನೃತ್ಯ ರೂಪಕಗಳು ಗಮನ ಸೆಳೆದವು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯತಿ ಅಧ್ಯಕ್ಷ Leelavathi, tahsildar T Jagadish, taluk panchayat EO H Hanumanthappa, CPI Vasanth V Asude, BEO E Nirmaladevi, Karnataka Sahitya Parishat ಅಧ್ಯಕ್ಷರಾದ ಜಿಂಕಾ ಶ್ರೀನಿವಾಸ್, ಪಟ್ಟಣ ಪಂಚಾಯತಿ ಮುಖ್ಯ ಅಧಿಕಾರಿ ಪಿ ಪಾಲಯ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿಗಾರರು ರುದ್ರೇಶ್, A2Z news, Molakalmuru.
ದಳಕ್ಕೆ ನಾಯಕರು ರಾಷ್ಟ್ರಧ್ವಜಕ್ಕೆ ಗೌರವವಂದನೆ ಸಲ್ಲಿಸಿ ಮುನ್ನುಗ್ಗುತ್ತಾರೆ. ಅವರಿಗೆ ತಾಲೂಕು ಆಡಳಿತದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಗೃಹರಕ್ಷಕ ದಳದ ಓಬಯ್ಯನವರ ತಂಡ ನೇತೃತ್ವ ವಹಿಸಿದ್ದು, ಅವರು ಸಹ ರಾಷ್ಟ್ರಧ್ವಜಕ್ಕೆ ಗೌರವ ಸಮವಸ್ತ್ರದೊಂದಿಗೆ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆಯನ್ನು ಸಲ್ಲಿಸಿ ತಂಡದ ನಾಯಕಿಯ ಮಾರ್ಗದರ್ಶನದಂತೆ ಆ ಮಕ್ಕಳು ಅತ್ಯಂತ ಶಿಸ್ತಿನಿಂದ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆ ಸಲ್ಲಿಸಿ ಆ ಮಕ್ಕಳು ಮುನ್ನುಗ್ಗುತ್ತಿದ್ದಾರೆ.
ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇನ್ನೂ ಕೆಲವಾರು ಕಾರ್ಯಕ್ರಮಗಳಿರೋದ್ರಿಂದ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಮತ್ತು ಪೋಷಕ ವೃಂದದವರು ಕೂಡ ಸ್ವಲ್ಪ ಶಾಂತಿಯಿಂದ 1947ರಲ್ಲಿ ಮಧ್ಯರಾತ್ರಿ ಆಗಸ್ಟ್ ತಿಂಗಳಲ್ಲಿ ಬಂದಿರತಕ್ಕಂಥ ಸ್ವಾತಂತ್ರ್ಯ ನಂತರ ನವೆಂಬರ್ ತಿಂಗಳಲ್ಲಿ ನಮಗೆ ಬಂದಿರತಕ್ಕಂಥ ಸ್ವಾತಂತ್ರ್ಯವೇ ಆಗಿದ್ದು, ಬರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಮತ್ತು ಫಂಡಮೆಂಟಲ್ ರೈಟ್ಸ್ ಅಂತ ಹೇಳಿ ಮೂಲಭೂತ ಹಕ್ಕುಗಳು ಕೂಡ ನಮಗೆ ಪ್ರತಿಪಾದಿಸ್ತಕ್ಕಂಥ ಒಂದು ಹಕ್ಕು ಆ ಸಂದರ್ಭದಲ್ಲಿ ಕೊಟ್ಟಿರಲಿಲ್ಲ. ಹೀಗಾಗಿ ಸ್ವಾತಂತ್ರ್ಯ ನಂತರದೂ ಕೂಡ ಸಾರ್ವಭೌಮ ಮತ್ತು ಹೊತ್ತಂತ ಒಂದು ವ್ಯಕ್ತಿಗಳ ಮೂಲಕ ಸಾರ್ವಭೌಮತೆಯನ್ನು ಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಸಂವಿಧಾನವನ್ನು ರಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂಡಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಗ್ರಂಥವನ್ನು ಬಿಡುಗಡೆ, ಅದು ಸಂವಿಧಾನದ ಒಂದು ಗ್ರಂಥ ಅದು. ಇವತ್ತು ಆ ಒಂದು ಹಿನ್ನೆಲೆಯಲ್ಲಿ ನಾವು ಅನುಭವಿಸ್ತಕ್ಕಂಥ ಒಂದು ಸ್ವಾತಂತ್ರ್ಯ ಜೊತೆಗೆ ಮೂಲಭೂತ ಹಕ್ಕುಗಳು ಕೂಡ, ಪ್ರತಿಯೊಂದು ಹಕ್ಕುಗಳು ಕೂಡ ನಾವು ಅನುಭವಿಸ್ತಾ ಇದ್ದೀವಿ. ಹೀಗಾಗಿ ಇಂಥ ರಾಜ್ಯೋತ್ಸವ 76 ವರ್ಷಗಳು ಕಳೆದರೂ ಕೂಡ ನಮ್ಮ ಸಿದ್ಧಾಂತವನ್ನ, ತತ್ವವನ್ನ, ನಮ್ಮ ಒಕ್ಕೂಟದ ವ್ಯವಸ್ಥೆಯನ್ನು ಕೂಡ ಅರ್ಥ ಮಾಡಿಕೊಳ್ಳದೆ ಕೆಲವು ಸಾಂದರ್ಭಿಕವಾಗಿರ್ತಕ್ಕಂಥ ಸಮಸ್ಯೆಗಳ ಹಿನ್ನೆಲೆಯನ್ನು ಇಟ್ಟುಕೊಂಡು ತಮ್ಮದೇ ಆಗಿರ್ತಕ್ಕಂಥ ಒಂದು ಜಾತಿ ಜನಾಂಗದ ವ್ಯವಸ್ಥೆಗಳು ಅವ್ಯವಸ್ಥೆಯಾಗಿ ಕಂಡು ಬರ್ತಕ್ಕಂಥ ಈ ಸಮಾಜದಲ್ಲಿ ನಾವು ಇತ್ತೀಚೆಗೆ ಕಾಣ್ತಾ ಇದ್ವಿ. ಇದು ಯಾವತ್ತಿದ್ರೂ ಕೂಡ ಈ ದೇಶಕ್ಕೆ ಮಾರಕವಾಗಿ ಉಳಿತದೆ. ಅದ್ರ ಬಗ್ಗೆ ಇನ್ನೂ ನಮಗೆ ಅನುಕೂಲ ಆಗ್ತಕ್ಕಂಥ ಒಂದು ಹಿನ್ನೆಲೆ ಅದಾಗುತ್ತಿಲ್ಲ.
ಜನವರಿ 26 ಭಾರತದ ಗಣರಾಜ್ಯವಾದ ದಿನ. ಈ ಎರಡು ದಿನೋತ್ಸವಗಳು ಭಾರತೀಯರಿಗೆ ರಾಷ್ಟ್ರೀಯ ಹಬ್ಬಗಳ. ಗಣರಾಜ್ಯ ಎಂದರೇನು? ಗಣ ಎಂದರೆ ಗುಂಪು ಎಂದರ್ಥ. ಗಣರಾಜ್ಯ ಎಂದಾಗ ಜನಸಮುದಾಯದ ರಾಜ್ಯ. ಇದನ್ನು ಪ್ರಜಾರಾಜ್ಯ ಎನ್ನುವರು. ಅಂದರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳೇ ಆಳುವ ಸರ್ಕಾರ ಇರುವ ರಾಜ್ಯವನ್ನು ಸಾಮಾನ್ಯವಾಗಿ ಗಣರಾಜ್ಯ ಎನ್ನುವರು. ಭಾರತದ ಸ್ವಾತಂತ್ರ್ಯವನ್ನು ಗಳಿಸಿದ ನಂತರವೂ ಬ್ರಿಟಿಷ್ ಕಾಲದ ಸಂವಿಧಾನ ಜಾರಿಯಲ್ಲಿತ್ತು. ಭಾರತವು ಭಾರತೀಯರಿಗೆ ಅನುಕೂಲವಂತಹ, ಅಂದರೆ ಭಾರತೀಯರ ಸರ್ವಾಂಗೀಣ ಕಲ್ಯಾಣಕ್ಕೆ ಅನುಕೂಲವಾದ ಸಂವಿಧಾನ ಹೊಂದಿರಲಿಲ್ಲ. ಬ್ರಿಟಿಷರ ಸಂವಿಧಾನ ಅವರ ಅಭ್ಯುದಯಕ್ಕೆ ಪೂರಕವಾಗಿತ್ತು. ಇದನ್ನು ಮನಗಂಡ ಸ್ವಾತಂತ್ರ್ಯ ಭಾರತದ ಜನನಾಯಕರಾದ ಪ್ರಥಮ ರಾಷ್ಟ್ರಾಧ್ಯಕ್ಷರಾದ ಬಾಬು ರಾಜೇಂದ್ರ ಪ್ರಸಾದ್ ಅಧ್ಯಕ್ಷತೆಯಲ್ಲಿ ಭಾರತದ ತಮ್ಮದೇ ರೀತಿಯ ಸಂವಿಧಾನ ರೂಪಿಸಲು ಒಂದು ಸಮಿತಿಯನ್ನು ನೇಮಿಸಿತು.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.